ಆರಂಭದ ದಿನಗಳಲ್ಲಿ ದಯಾಳ್ ಕೂಡ ಬೇರೆ ಥರ ಸೈಕಲ್ ಹೊಡೆದಿದ್ದು ನಿಜನ?
ಯಾವುದೋ ಒಂದು ಪಾಯಿಂಟಲ್ಲಿ ನಾನು ರಿಯಲೈಸ್ ಮಾಡಿದೆ, ನಾನು ಯಾಕೆ ಪ್ರೊಡ್ಯೂಸರ್ ಆಗಬೇಕಾಗಿತ್ತು, ನನಗೆ ಬೇಕಿತ್ತಾ ಇದೆಲ್ಲ?
ನೀವು ಸರ್ಕಸ್ ಸಿನಿಮಾ ಮಾಡ್ತೀರಿ.
ಸರ್ಕಸ್ ಸಿನಿಮಾದಲ್ಲಿ ನನಗೆ ಲಾಸ್ ಆಗಲಿಲ್ಲ. ಒಂದಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನನಗೂ ರಾಕ್ಲೈನ್ ಸರ್ಗೂ, ಹೀರೋಗಂತ ಡೈರೆಕ್ಟರ್ಗೆ ಜಾಸ್ತಿ ಕೊಡಿಸ್ಬೇಕು ಅಂದ್ಬಿಟ್ಟು there was some ego clash between Ganesh and Yogaraj sir. ನೀವು ಯಾರಿಗೂ ಮೆಸೇಜ್ ಮಾಡಿದ್ರಿ ಅಂತ ಗೊತ್ತಾ ಅಂದ್ರು. I will give single payment to Puneeth Rajkumar.
Cinema ಅಂದರೆ ಹಾಗೆ, ಅಂದರೆ ತುಂಬ ಈಸಿ ಅಲ್ಲ ಅದು, ತುಂಬ ಕಷ್ಟದ ಹಾದಿ. ಸೊ ಆರಂಭದ ದಿನಗಳಲ್ಲಿ ದಯಾಳ್ ಕೂಡ ಬೇರೆ ಥರ ಸೈಕಲ್ ಹೊಡೆದಿದ್ದು ನಿಜನ ಇಂಡಸ್ಟ್ರಿಲಿ?
ಹೌದು, ಡೆಫಿನೆಟ್ಲಿ. ಸಿ, ಅಂದರೆ ಆ್ಯಸ್ ಎ ಡೈರೆಕ್ಟರ್ ನಾನು ಸೈಕಲ್ ಹೊಡೆದಿಲ್ಲ.
ಓಕೆ.
ಹೊಡೆದಿಲ್ಲ. ಯಾಕೆಂದರೆ ನಾನು ಮದನ್ ಮಲ್ಲು ಸರ್ ನನ್ನ ಕರೆದಿದ್ದು ಏನಕ್ಕೆ ಅಂದರೆ, ಒಬ್ಬ ರೈಟ್ರಾಗಿ ಒಂದು ಬರೆದು ಕೊಡಿ ಅಂತ ಅದಕ್ಕೋಸ್ಕರ ಕರೆದಿದ್ದು. ಆಮೇಲೆ ನಾನು ಮಾತಾಡ್ತಾ ಮಾತಾಡ್ತಾ ಅವರೇ, ಸೊ ಏಕ್ರಿ ನೀವು ಚೆನ್ನಾಗಿ ಡೈರೆಕ್ಟ್ ಮಾಡ್ಬೋದಲ್ಲ, ಆಮೇಲೆ ಈಗ ಆಲ್ರೆಡಿ ಉಪೇಂದ್ರ ಸರ್ ಹತ್ರ ಕೆಲಸ ಮಾಡ್ತಾ ಇದ್ರ ಮಾಡಿ ಅಂತ ನಾನು ಡೈರೆಕ್ಟರ್ ಮಾಡಿದ್ದು.
ಹ್ಞೂ
ಸೊ ಆ್ಯಸ್ ಎ ಡೈರೆಕ್ಟರ್ ನಾನು ಸೈಕಲ್ ಹೊಡೆದಿಲ್ಲ ಯಾವತ್ತು.
ಹ್ಞೂ ಹ್ಞೂ
ಬಟ್ ಒಬ್ಬ ಪ್ರೊಡ್ಯೂಸರ್ ಆದಮೇಲೆ ತುಂಬ ಕಷ್ಟಪಟ್ಟಿದ್ದೀನಿ.
ಹ್ಞೂ
ಅಂದರೆ ಸರ್ಕಸ್ದು ಒಂದಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನನಗೂ ರಾಕ್ಲೈನ್ ಸರ್ಗೂ, ಅದಾದಮೇಲೆ ಸ್ವಲ್ಪ ಫಿನಾನ್ಷಿಯಲಿ ಡ್ರಾಪ್ ಆಗಿದ್ದು.
ಹ್ಞೂ
ಸಿ which was ನನ್ನ ಕಪ್ ಆಫ್ ಟೀನೇ ಅಲ್ಲ ಅದು.
ಹ್ಞೂ ಹ್ಞೂ
ಅಂದರೆ ನಾನು ಪ್ರೊಡ್ಯೂಸರ್ ಆಗಬೇಕು, ಫೈನಾನ್ಸ್ ತಗೋಬೇಕು, ಅದೇ ಒಂಥರ ಲೈಫ್ ನನ್ನ ಕರ್ಕೊಂಡು ಹೋಗಿದ್ದು ಆ ಝೋನ್ ಒಳಗೆ.
ಅನಿವಾರ್ಯ.
ಅದಾದಮೇಲೆ ಯಾವುದೋ ಒಂದು ಪಾಯಿಂಟಲ್ಲಿ ನಾನು ರಿಯಲೈಸ್ ಮಾಡಿದೆ, ನಾನು ಯಾಕೆ ಪ್ರೊಡ್ಯೂಸರ್ ಆಗಬೇಕಾಗಿತ್ತು, ನನಗೆ ಬೇಕಿತ್ತಾ ಇದೆಲ್ಲ ಅನ್ನೋದೆಲ್ಲ ನನಗೆ ಬಂತು.
ಕರೆಕ್ಟ್.
ಬಟ್ ಇವತ್ತು ಅಲ್ಲಿ ಏನೇನು ಪಾಠಗಳು ನಾನು ಕಲ್ತನೋ ಅದೇ ಇವತ್ತು ನಾನು ಒಂದು ಮೆಚೂರ್ಡ್ ಪ್ರೊಡ್ಯೂಸರ್ ಆಗಿ ಮಾಡಿದೆ. ಇವತ್ತು ನಿಮಗೆ ಇಂಡಸ್ಟ್ರಿಯಲ್ಲಿ ನನ್ನ ಬಗ್ಗೆ ತುಂಬ ಮಾತಾಡೋ ವಿಷಯ ಏನಂದರೆ, ದಯಾಳ್ ಅಂದರೆ ಒಂದು ಪೈಸಾ ವೇಸ್ಟ್ ಮಾಡಲ್ಲ ಪ್ರೊಡಕ್ಷನಲ್ಲಿ.
ಮಾಡಲ್ಲ. ಬಜೆಟ್ ಪ್ರೊಡ್ಯೂಸರ್.
ಬಡ್ಜೆಟ್ ಏನಿದೆ ಪ್ರೊಡ್ಯೂಸರು ಎಷ್ಟಲ್ಲಿ ಮಾಡಬೇಕು ಅಷ್ಟಲ್ಲೇ ಮಾಡ್ತಾರೆ.
ಕರೆಕ್ಟ್.
ಒಂದು ಬಿಸ್ನೆಸ್ ಎಷ್ಟಿದೆಯೋ ಅಷ್ಟಕ್ಕೆ ಸಿನಿಮಾ ಮಾಡ್ತಾರೆ, ರಿಸ್ಕ್ ಇಲ್ಲದೆ ಸಿನಿಮಾ ಮಾಡ್ತಾರೆ. ಒಂದಿಷ್ಟು ಜನ ನನ್ನ ಹತ್ರ ರೆಗ್ಯುಲರ್ ಆಗಿ ಕನ್ಸಲ್ಟೇಷನ್ಗೆ ಬರ್ತಾರೆ.
ಹೌದು ಹೌದು, ಸಾಕಷ್ಟು. ಹೌದೌದು, ಕಳಿಸ್ಕೊಟ್ಟಿದ್ದೀನಿ.
ನೀವೇ ತುಂಬ ಜನ ನನಗೆ ರೆಫರ್ ಮಾಡ್ತೀರಾ, ದಯಾಳ್ ಅವ್ರ ಹತ್ರ ಕೇಳಿ ಒಂದ್ಸರಿ ಹೇಳ್ತಾರೆ ಅಂತ.
ಹೌದು.
ಸೊ ಆ ಥರ ನಾನು ಇವತ್ತು ಆ ಲೆವೆಲ್ ಒಂದು ಕಲ್ಚರ್ಡ್ ಮೆಚೂರ್ಡ್ ಪ್ರೊಡ್ಯೂಸರ್ ಆಗಿದ್ದೀನಿ ಅಂದರೆ ಆ ಪಾಠಗಳು ಅಷ್ಟೇ.
ಹ್ಞೂ
ಸೊ ಅದರಿಂದ ಆವಾಗ ಸ್ವಲ್ಪ ಬೇಜಾರಿತ್ತು, ಈಗ ಇಲ್ಲ. ಬಟ್ ಸೈಕಲ್ ಹೊಡೆಯೋದು ಇದ್ದೇ ಇತ್ತು. But it is for all for experience sir ಅಷ್ಟೇ.
ಹ್ಞೂ ದಯಾಳನ್ನ ನಾವು ನೋಡ್ದಂಗೆ ತುಂಬ ಶಿಸ್ತಿನ ಮನುಷ್ಯ, ಆಮೇಲೆ ಸಮಯ ಪ್ರಜ್ಞೆ ಜಾಸ್ತಿ, ಟೈಮ್ ಸೆನ್ಸ್ ಜಾಸ್ತಿ ಇರುತ್ತೆ.
ಹೌದು.
ಸೊ ಇದು ಕಲ್ತಿದ್ದು ಹೇಗೆ, ನಾರಾಯಣದಿಂದನಾ ಅಥವಾ?
ಇಲ್ಲ, ಎಸ್ ನಾರಾಯಣ್ ಸರ್ ಹತ್ರ ತುಂಬ ಪಂಕ್ಚುವಲ್ ಆಗಿ ಇರೋದು, ಒಂದು ವಿಷಯನ ಸಿಸ್ಟಮೆಟಿಕ್ ಆಗಿ ಮಾಡಬೇಕು ಅಂತ ಕಲ್ತಿದ್ದು ನನಗೆ ಒಂದು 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 ಸಣ್ಣ ಸೀಡ್ ಮಾಡಿದ್ದು ಬಂದು ಎಸ್ ನಾರಾಯಣ್ ಸಾರೇ.
ಹ್ಞೂ ಹ್ಞೂ
ಅವರಿಂದನೇ ಒಂದು ಡಿಸಿಪ್ಲಿನ್ ಕಲ್ತಿದ್ದು.
ಹ್ಞೂ ಹ್ಞೂ
ಇವತ್ತು ನಾನು ಎಸ್ ನಾರಾಯಣ್ ಸಾರ ಒಬ್ಬ ಡಿಸಿಪ್ಲಿನ್ಡ್ ಡೈರೆಕ್ಟರ್ ನೋಡೋಕೆ ಹೌದು, ಅನ್ಬಿಲೀವಬಲ್.
ಹೌದು ಹೌದು. ಶಾರ್ಟ್, ಈ ಟೈಮ್ ಶಾರ್ಟ್ ಇಡ್ಬೇಕಂದ್ರೆ ಆ ಟೈಮ್ ಶಾರ್ಟ್ ಇಡೋದು.
ಈ ಥರನೇ ಇಷ್ಟ ಇದೆ. ಬೆಳಗ್ಗೆ ಹೊತ್ತಲ್ಲಿ 7 ಔಟ್ಡೋರ್ ಅಂದರೆ 6:30, 7 o'clock shot. Sometimes 6:15, 6:30ಗೆ ಅವರೇ ಫಸ್ಟ್ ಇರೋದು ಆ ಥರ. ಅದೇ ಥರ ಡಿಸ್ಕಷನ್ ಟೈಮಲ್ಲೂ ಅಷ್ಟೇ, ಬೆಳಗ್ಗೆ 7 o'clock discussion start ಆಗುತ್ತೆ, ಬಂದು 8:30 ಟಿಫನ್ನು, ಅಲ್ಲಿಂದ 11 o'clock tea, ಆ ಥರ ಒಂದು 1 o'clock Time table.
ಹ್ಞೂ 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 time
ಆ ಥರ ದುಡ್ಡು ವಿಷಯದಲ್ಲಿ ಅಷ್ಟೇ, ಒಂದು ಡ್ರಾಯರ್ ಇರುತ್ತೆ ಡಿಸ್ಕಷನ್ ರೂಮಲ್ಲಿ, ಅದರಲ್ಲಿ ದುಡ್ಡು ಹಾಕಿರ್ತಾರೆ, ಒಂದಷ್ಟು ದುಡ್ಡು ಹಾಕಿರ್ತಾರೆ, ಒಂದು ಪೇಪರ್ ಇಟ್ಟಿರ್ತಾರೆ, ನಿಮಗೆ ಒಂದು ಪೇಮೆಂಟ್ ಫಿಕ್ಸ್ ಮಾಡಿರ್ತಾರೆ.
ಹ್ಞೂ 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 ಹ್ಞೂ
ಇವತ್ತು ನಿಮ್ಮದು ಟ್ರಾವೆಲಿಂಗ್ ಅಲೌನ್ಸ್ 200 ರೂಪಾಯಿ ಅಂತ, ನೀವು ಹೋಗಿ 200 ರೂಪಾಯಿ ತೊಗೊಂಡು ಇವತ್ತು ಡೇಟ್ ಬರೆದ್ಬಿಟ್ಟು ನಿಮ್ಮ ಹೆಸರು ಬರೆದ್ಬಿಟ್ಟು ಸೈನ್ ಮಾಡಿಬಿಟ್ಟು ತೊಗೊಂಡು ಹೋಗ್ಬೋದು, ಕಾಯೋದು ಬೇಕಾಗಿಲ್ಲ.
ಹ್ಞೂ ಹ್ಞೂ ಆ ಥರ
ಸೊ ಆ ಥರ ಒಂದಷ್ಟು ವಿಷಯಗಳು ಅವ್ರ ಹತ್ರ ಕಲಿತೆ. ಬಟ್ ಅದು ಇಲ್ಲದೆ ನಾನು ಬೇಸಿಕ್ಲಿ ಸ್ವಲ್ಪ ಚಿಕ್ಕ ವಯಸ್ಸಿಂದಲೇ ಸ್ವಲ್ಪ ಆರ್ಗನೈಸ್ಡು, ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯ್ ಆಗಿದ್ದೆ.
ಮೊದಲಿಂದನೂ ಕಲ್ತಿದ್ರಿ. ಹ್ಞೂ. ಹಾಂ.
ಆ್ಯಂಡ್ ಆ ಟೈಮಲ್ಲಿ ನನಗೆ ರೆಂಟ್ಗೆ ವೈಟ್ ಫೀಲ್ಡಿಂದ ಬರ್ತಾ ಇದ್ದೆ ನಾನು.
ಓಹೋ.
ಕಾಡುಗೋಡಿ ಅಂತ ಒಂದು ಜಾಗ ಇದೆ ಅಲ್ಲಿ, ಸಾಯಿಬಾಬಾ ಆಶ್ರಮ ಇದೆಲ್ಲ, ಅಲ್ಲಿಂದ ನಾನು ಮಲ್ಲೇಶ್ವರಂ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗೆ ಬರ್ತಾ ಇದ್ದೆ.
ಹೌದೌದು ಹೌದು ಹೌದು ಹೌದು. ಹ್ಞೂ
ಬಸ್ಸುಗಳು ತುಂಬ ಕಮ್ಮಿ, ಬೆಳಗ್ಗೆ 6:30ಗೆ ಅಲ್ಲಿ ಬಸ್ಸು.
ಹ್ಞೂ.
ಸೊ ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಅಡುಗೆ ಮಾಡಿ ಲಂಚು ನಾನು ಮಾಡಿಕೊಂಡು 6 ಬಾಕ್ಸ್ ತೊಗೊಂಡು 6:30ಗೆ ಬಸ್ ಹಿಡಿತಾ ಇದ್ದೆ.
ಬಾಕ್ಸ್ಗೆ ಹಾಕ್ಕೊಂಡು.
ಬೈ 7:30, 7:45 ಇನ್ಸ್ಟಿಟ್ಯೂಟ್ಗೆ ಬರ್ತಾ ಇದ್ದೆ ನಾನು. 9 o'clock office ಆವಾಗ, ಬಟ್ 7:30ಗೆ ಬಂದು ಅಡ್ವಾನ್ಸ್ ಆಗಿ ಕೆಲಸಗಳು ಮಾಡಿ.
ಹ್ಞೂ ಹ್ಞೂ. ಆಫೀಸು. ಹಾಂ.
ಸೊ ಆಲ್ವೇಸ್ ಸ್ವಲ್ಪ ಟೈಮಿಂಗ್ ಕೆಲಸ ಅಂದರೆ ಅದೆಲ್ಲ ಯೋಚನೆ ಮಾಡಲ್ಲ. ಸೊ ಅದರಿಂದ ಅಲ್ಲಿಂದ ಸ್ವಲ್ಪ ಕ್ಯಾರಿ ಆಗಿದ್ದೆ ಅಷ್ಟೇ ಸರ್.
ಹ್ಞೂ ಹ್ಞೂ ಹ್ಞೂ. ಆರಂಭದಿಂದನೂ ಅದನ್ನು ಕಲ್ತ್ಕೊಂಬಂದಿರಿ ಸರ್.
ಹೌದೌದು ಹೌದು ಹೌದು.
ಈ ನಡುವೆ ನೀವು ಸರ್ಕಸ್ ಸಿನಿಮಾ ಮಾಡ್ತೀರಿ. ಸರ್ಕಸ್ ಸಿನಿಮಾ ನೀವು ಹೇಳ್ದಂಗೆ ಅದು ದೊಡ್ಡ ಮಟ್ಟದ ಸಕ್ಸಸ್ಸು ಆಗಲ್ಲ.
ಹಾಂ
ಸೊ ಅದರಿಂದ ನಿಮ್ಮ ದುಡ್ಡನ್ನು ಕಳ್ಕೊತೀರಿ ಬಹುಶಃ.
ಹಾಂ
ಆವಾಗ ಮನಸ್ಥಿತಿ ಹೇಗಿತ್ತು ಅಂತ?
ಹಾಂ ಒಂದು ವಿಷಯ ಏನಂದರೆ, ಸರ್ಕಸ್ ಬಂದು ತುಂಬ ಅಡ್ವಾನ್ಸ್ಡ್ ಸಿನಿಮಾ ಆ ಟೈಮಿಗೆ.
ಹೌದು ಹೌದು.
ಇವತ್ತು ಯಾರಾದರೂ ನೋಡುವಾಗಲೂ ಅಸಿಸ್ಟೆಂಟ್ ಡೈರೆಕ್ಟರ್ ಚಿಕ್ಕವರು ಬೇರೆ ಬೇರೆ ಟೈಮ್ ಡೈರೆಕ್ಟರ್ ಹತ್ರ ಕೆಲಸ ಮಾಡೋರು, ಸರ್ ನಿಮ್ಮ ಸರ್ಕಸ್ ಆ ಟೈಮಲ್ಲಿ ಹಂಗಿತ್ತು ಸರ್, ಹಂಗಿತ್ತು ಸರ್, ಹಿಂಗಿತ್ತು ಸರ್.
ಮುಗೀತು. ಹೌದು.
ಕೆಲವು ಟೈಮ್ ಹಂಗೆ ನಾವು ತುಂಬ ಪೀರಿಯಡ್ ಬಿಟ್ಟು ತುಂಬ ಅಡ್ವಾನ್ಸ್ ಆಗಿ ಸಿನಿಮಾ ಮಾಡುವಾಗ ಹಂಗೆ ಆಗ್ಬಿಡುತ್ತೆ. ಯಶವಂತ್ ಸರ್ಕಸ್ ಎರಡು ಆ ಕ್ಯಾಟಗರಿನೇ, ಸ್ವಲ್ಪ ಅಡ್ವಾನ್ಸ್ಡ್ ಆಗಿ ಮಾಡಿಬಿಟ್ಟೆ, ಥಾಟ್ ಪ್ರಾಸೆಸ್ಸು ಸ್ವಲ್ಪ ಅಡ್ವಾನ್ಸ್ ಆಗಿರುತ್ತೆ.
ಆ ಕೆಟಗರಿ, ಹೌದು.
ಬಟ್ ಒಂದು ವಿಷಯ ನಾನು ತುಂಬ ಇಂಟರ್ವ್ಯೂಲಿ ಹೇಳಿದ್ದೇನೆ, ಸರ್ಕಸ್ ಸಿನಿಮಾದಲ್ಲಿ ನನಗೆ ಲಾಸ್ ಆಗಲಿಲ್ಲ.
ಹ್ಞೂ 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 ಹ್ಞೂ.
This is what the truth. Loss ಆಗಿದ್ದು ರಾಕ್ಲೈನ್ ವೆಂಕಟೇಶ್ ಸರ್ಗೆ.
ಹಾಂ.
ಬಟ್ ಅದರಲ್ಲಿ ನಾನು ಒಪ್ಕೊಂಡೆ ಅವ್ರಿಗೆ ಏನಂತ, ನಿಮಗೆ ಏನು ಲಾಸ್ ಆಗಿ ನನಗೆ ಪ್ರಾಫಿಟ್ ಆಗಿತ್ತು ಸರ್. Because ನಾನು ಅವ್ರ ಹತ್ರ ಸೇಲ್ ಮಾಡಿಬಿಟ್ಟೆ, ವರ್ಲ್ಡ್ ರೈಟ್ಸ್ ಅವ್ರಿಗೆ ಅಂತ ಕೊಟ್ಬಿಟ್ಟೆ.
okay okay. ಹಾಂ.
ಆ ದುಡ್ಡನ್ನ ಅವ್ರು ನನಗೆ ಕೊಟ್ಬಿಟ್ರು.
ಓ ಹೋ ಹೋ. ಕೊಟ್ಟರು. ಹ್ಞೂ
ಬಟ್ ಲಾಸ್ ಆದಮೇಲೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಶುರುವಾಯಿತು.
ಹ್ಞೂ ಹ್ಞೂ
ಲೈಕ್ ಒಂದು ಬಿಸ್ನೆಸ್ ಆದರೆ ಒಂದು 2-3 ಬಿಸ್ನೆಸ್ ನಾನು ಪ್ರಪೋಸ್ ಮಾಡಿದ್ದು ಸಾರ್ ಮಾಡಿಲ್ಲ. ಫಾರ್ ಎಕ್ಸಾಂಪಲ್ ರಾಮು ಸಾರ್ ಬಂದು BKT ಕೇಳ್ಕೊಂಡು ಬಂದರು ಒಂದು ರೇಟ್ ತೊಗೊಂಡು.
ಹ್ಞೂ.
ನಾನು ರಾಕ್ಲೈನ್ ಸರ್ಗೆ ಎಷ್ಟೋ ಹೇಳಿದೆ, ಎಲ್ಲ ಸರ್ ಕೊಟ್ಬಿಡೋಣ ಅಂತ. ರಾಕ್ಲೈನ್ ಸರ್ ಒಪ್ಪಲಿಲ್ಲ, ಬೇಡ ಅಂತ ಹೇಳಿದ್ರು. ಸರಿ, ನನಗಿಂತ ಸೀನಿಯರ್ ಬಿಸ್ನೆಸ್ಸಲ್ಲಿ. ಬಟ್ ಕೆಲವು ವಿಷಯಗಳು ನಾನು ಬಿಸ್ನೆಸ್ಸಲ್ಲಿ, ಫಾರ್ ಎಕ್ಸಾಂಪಲ್ ರಾಕ್ಲೈನ್ ಸರ್ ಗಣೇಶ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡೋದು ಬಿಂದಾಸ ಸರ್, ಇಲ್ಲ ಬಂಬಾಟ್ ಸಿನಿಮಾ ನಾನೇ ಸ್ಯಾಟಲೈಟ್ ಮಾಡಿದ್ದು.
ಬೊಂಬಾಟ್. ಹಾಂ.
ರಾಕ್ಲೈನ್ ಸರ್ ನನಗೆ ಹೇಳಿ, ಏ ನೀನು ಚೆನ್ನಾಗಿ ಮಾಡ್ತಾ ಇದೀಯ ಅಂತಪ್ಪ, ಕರೆಕ್ಟಾಗಿ ಡೀಲ್ ಮಾಡ್ತಿಲ್ಲ, ನೀನೇ ಮಾಡು ಅಂತ ಹೇಳಿದ್ದು.
ಮಾಡು. ಹ್ಞೂ
ಸೊ ಕೆಲವು ಬಿಸ್ನೆಸ್ ಬ್ರೈನ್ ನನಗಿತ್ತು, ಅದನ್ನು ನಾನು ಸರ್ಕಸ್ಸಲ್ಲಿ ಡಿಸ್ಟ್ರಿಬ್ಯೂಷನ್, ನಾನು ಅದಕ್ಕೆ ಮುಂಚೆ ಗಾಳಿಪಟ ಬೇರೆ ಮಾಡಿದ್ದೆ.
ಹ್ಞೂ
ಗಾಳಿಪಟದಲ್ಲೂ ನಾನು ಡಿಸ್ಟ್ರಿಬ್ಯೂಷನಲ್ಲಿ ಒಂದು ಸಣ್ಣ ವೇವ್ ಕ್ರಿಯೇಟ್ ಮಾಡಿದ್ದೆ.
ಹ್ಞೂ ಹ್ಞೂ
ಆ ಟೈಮಲ್ಲಿ ನಾನು MG around 7 crores Karnataka ಮಾರಿದ್ದೀನಿ.
ಹ್ಞೂ.
2008-9 7 crores ಮಾರಿದ್ದೀನಿ ನಾನು.
ಕರೆಕ್ಟ್. ಹ್ಞೂ ಹ್ಞೂ.
So that was a very trending business ಆ ಟೈಮಲ್ಲಿ.
ಎಸ್. ಹ್ಞೂ
7 crores ಮಾಡಿದ್ದೀನಿ. ಸೊ ನಾನು ಈ ಸಿನಿಮಾ ಬರುವಾಗ ನಂದು ಏನಿತ್ತು ಒಂದು ಡಿಸ್ಟ್ರಿಬ್ಯೂಷನ್, ಫಾರ್ ಎಕ್ಸಾಂಪಲ್ ರಾಮು ಸರ್ ಬಂದು ಕೇಳಿದ್ರು BKT, ಕೊಟ್ಟಿಲ್ಲ ಸರ್, ಬೇಡ ಇನ್ನೊಂದು ರೇಟ್ ಬಂದರೆ ಕೊಡೋಣ ಅಂತ ಹೇಳಿದ್ರು. ಇಂಥ ವಿಷಯಗಳಾಗುವಾಗ ಒಂದು ಪಾಯಿಂಟಲ್ಲಿ ನಾನು ಬಿಟ್ಬಿಟ್ಟೆ ಬಿಸ್ನೆಸ್. ಇಲ್ಲ ಸರ್ ನೀವೇ ಮಾಡಿ, because world rights ಅವ್ರದ್ದು ಇರೋದು, ಅದರಿಂದ ಅವರೇ ಮಾಡಿ, ನಾನು ಹೆಲ್ಪ್ ಮಾಡಕ್ಕೆ ಹೋಗಿದ್ದು.
ಹ್ಞೂ ಹೌದು, ಮಾಡಿದ್ದು.
ಅದು ಆ ರೇಷಿಯೋದಲ್ಲಿ ಲಾಸ್ ಆಗಿದ್ದು ನಾನಲ್ಲ ಸಾರು. ಅದಾದ್ಮೇಲೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಶುರು ಆಯಿತು. ಇಲ್ಲ ನೀನು ಇದು ಕಾಂಪನ್ಸೇಟ್ ಮಾಡಬೇಕು ಅನ್ನೋದು ಬಂತು, ಮತ್ತೆ ಅದು ನಾನೇನೋ ದುಡ್ಡು ಕೊಡ್ತೀನಿ ಅನ್ನೋದು ಬಂತು. ಅದಾದ್ಮೇಲೆ ಅದು ಯೋಗರಾಜ ಸಿನಿಮಾ ತನಕನೂ ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ಯಾರಿ ಆಯಿತು, ಆಮೇಲೆ ಕ್ಲಿಯರ್ ಆಯಿತು.
ಹ್ಞೂ ಇತ್ತು.
ಬಟ್ ನನಗೆ ಲಾಸ್ ಅಂತ ಆಗಿಲ್ಲ ಸರ್.
ಹ್ಞೂ ಹ್ಞೂ
ಟು ಬಿ ಹಾನೆಸ್ಟ್, ಸರ್ಕಸಲ್ಲಿ ನನಗೆ ಲಾಸ್ ಆಗಿಲ್ಲ.
ಓಕೆ. ಆ್ಯಕ್ಚುಲಿ ಗಾಳಿಪಟ ಸಿನಿಮಾನ ಪುನೀತ್ ರಾಜ್ಕುಮಾರ್ ಅವರು ಮಾಡಬೇಕಿತ್ತು.
<laughs> ಹೌದು, ಅದು ಏನಂದರೆ ಮುಂಗಾರು ಮಳೆ ಆದ ತಕ್ಷಣ there was some ego clash between Ganesh and Yogaraj sir.
Ganesh and Yogaraju. ಹಾಂ,
ಅದು ಯಾವಾಗಲೂ ಅಷ್ಟೇ, ಅದು ಸಕ್ಸಸ್ ಆದ ತಕ್ಷಣ ಒಂದು ಕ್ಲಾಶ್ ಬರುತ್ತಲ್ಲ ಅದು.
ಆ್ಯಟಿಟ್ಯೂಡ್ ಶುರು ಆಗ್ತವೆ.
ಹೌದು, ನಾನು ಮುಂಗಾರು ಮಳೆನ ಆ ವಿಷಯ ನಿಮ್ಗೆ ಗೊತ್ತಿದೆ ಅಲ್ಲ, ಸ್ಯಾಟರ್ಡೇನೆ ಹೋಗಿ ಆಲ್ ಲ್ಯಾಂಗ್ವೇಜ್ ರೈಟ್ಸ್ನ ಬ್ಲಾಕ್ ಮಾಡಿದೆ ನಾನು.
ಹ್ಞೂ ಬ್ಲಾಕ್ ಮಾಡಿದ್ರು, ಹೌದು.
ನಗ್ತಾ ಇದ್ರು ಎಲ್ಲರೂ, whole industry was laughing at me.
ಹ್ಞೂ ಹ್ಞೂ
ಇದನ್ನು ಹೋಗಿ ಹೋಗಿ 9 ಲಕ್ಷಕ್ಕೆ ಆಲ್ ಲ್ಯಾಂಗ್ವೇಜ್ ರೈಟ್ಸ್ ತೊಗೊಂಡೆ ನಾನು.
ತೊಗೊಂಡಿದ್ರೆ
ಎಲ್ಲರೂ ನಗ್ತಾ ಇದ್ರು, ಈವನ್ ಪ್ರೊಡ್ಯೂಸರು ನನಗೆ ನಗ್ತಾ ಇದ್ರು. ಬಟ್ ವಿದಿನ್ 1 ವೀಕ್ಸಲ್ಲಿ 72 lakhs I sold only Hindi rights.
Wow, ಅದು ಬಿಸ್ನೆಸ್.
ಸೊ ಇದು ಆವಾಗ ನನಗೆ ಆ ಬ್ರೈನ್ ಇತ್ತು, ನಾನು ಮಾಡಿದೆ. ನಾನು 9 ಲಕ್ಷ ಇಲ್ಲಿ ಬರೀ ಹಿಂದಿ ರೈಟ್ಸ್ ಮಾತ್ರ 72 lakhs ಮಾರಿದ್ದೀವಿ ಆ ಟೈಮಲ್ಲಿ.
2 lakhs ಆಯಿತು.
ಸೊ ಏನಾಯಿತು ಆ ಟೈಮಲ್ಲಿ ನನಗೆ ಯೋಗರಾಜ್ ಭಟ್ರಿಗೂ ಒಂದು ಒಳ್ಳೆ ಒಂದು ಪ್ರೊಫೆಷನಲ್ ಫ್ರೆಂಡ್ಶಿಪ್ ಶುರುವಾಯಿತು.
ಹ್ಞೂ
ಅವರು ತೆಲುಗಲ್ಲಿ ನೆಕ್ಸ್ಟ್ ತುಂಬ ಆಫರ್ ಇತ್ತು ಅವ್ರಿಗೆ.
ಹ್ಞೂ
ಆಮೇಲೆ ನನ್ನ ಹತ್ರ ರೆಗ್ಯುಲರ್ ಮೀಟ್ ಮಾಡುವಾಗ ಕೇಳಿದ್ರು, ತೆಲುಗು ಮಾಡೋದು ಕರೆಕ್ಟ್ ಇರುತ್ತಾ ದಯಾಳ್, ಇಲ್ಲ ಕನ್ನಡದಲ್ಲೇ ಮಾಡೋದಾ ಅನ್ನುವಾಗ ನಾನು ಅವ್ರನ್ನ ಗೈಡ್ ಮಾಡ್ತಾ ಇದ್ದೆ, ಇಲ್ಲ ಸರ್ ಕನ್ನಡದಲ್ಲೇ ಮಾಡಿ ಅನ್ನುವಾಗ. ಆ ಟೈಮಲ್ಲಿ ಆ ಗಾಳಿಪಟ ಒರಿಜಿನಲ್ ಪ್ರೊಡ್ಯೂಸರ್ SPR ಅಂತ, SP Rao ಅಂತ ಒಬ್ರು, ಅವ್ರು ಬಂದ್ಬಿಟ್ಟು he wanted to start a newspaper here, Surya ಅಂತ ಒಂದು ಡೈಲಿ ಪೇಪರ್ ಒಂದು ಶುರು ಮಾಡೋದು ಇತ್ತು.
ಹ್ಞೂ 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 ಓಕೆ,
ಸೊ ಅವ್ರಿಗೊಂದು ಪಾಪ್ಯುಲಾರಿಟಿ ಬೇಕಿತ್ತು. ಸಿನಿಮಾ ನಿಮ್ಗೆ ಚೆನ್ನಾಗಿ ಗೊತ್ತಿದೆ, ಸಿನಿಮಾ is the quickest one ಅಂತ.
ಹೌದು, ರಾತ್ರೋರಾತ್ರಿ ಆಗ್ಬೋದು.
ಹೌದು.
ಹ್ಞೂ
ಸೊ ಅವ್ರು ಹೇಳಿದ್ರು, ಇಲ್ಲ ಅದೇ ಕಾಂಬಿನೇಷನ್ ಒಂದು ಸೆಟ್ ಮಾಡಿ ನಾವು ಮಾಡ್ಬಿಡೋಣ ಸಿನಿಮಾ ಅಂತ ಹೇಳಿದ್ರು.
ಹ್ಞೂ
ಅಲ್ಲಿಂದ ನನಗೊಂದು ಸ್ಟೇಕ್ ಕೊಟ್ಟರು ಅದರಲ್ಲಿ.
ಹೌದು.
ಸೊ ನಾನು ಅದನ್ನ ಡಿಸೈಡ್ ಮಾಡಿದ್ದು. ಡಿಸೈಡ್ ಮಾಡಿದ ತಕ್ಷಣ ಆ ಟೈಮಲ್ಲಿ ಯೋಗರಾಜ್ ಭಟ್ರ ಹತ್ರ ಗಣೇಶ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತಲ್ಲ.
ಗಣೇಶ್ ಮುನಿಸಿತ್ತು. ಹ್ಞೂ
ಸೊ ನಾವು ಆಬ್ವಿಯಸ್ಲಿ ಪುನೀತ್ ರಾಜ್ಕುಮಾರ್ ಅವರು ಅಲ್ಲಿಂದನೂ ರಾಘಣ್ಣ ಸಾರು ಕೇಳಿದ್ರು, ಏನಾದ್ರು ಸಬ್ಜೆಕ್ಟ್ ಇದ್ರೆ ಹೇಳಕ್ಕೆ ಹೇಳಿ ಯೋಗರಾಜನ್. ಸೊ ನಾವು ಸಬ್ಜೆಕ್ಟ್ ಹೇಳಿದೀವಿ ಹೋಗಿ, ಗಾಳಿಪಟ ಸಬ್ಜೆಕ್ಟ್ ಮನೆಯಲ್ಲಿ ಸದಾಶಿವನ ಮನೆಯಲ್ಲಿ ನಾವು ಹೇಳಿದ್ದು, ಎಲ್ರಿಗೂ ಇಷ್ಟ ಆಯಿತು.
ಹ್ಞೂ ಹ್ಞೂ
ಆದರೆ ಡೇಟ್ ಬಂದು ಹೆಂಗಿತ್ತು ಅಂದ್ರೆ, ಡಿ ಬಾಬು ಸರ್ ಒಂದು ಸಿನಿಮಾ ಮಾಡೋರು, ರಾಜೇಂದ್ರ ಸಿಂಗ್, ರಾಜೇಂದ್ರ ಬಾಬು ಸಾರು, ಯಾವುದು ಬೊಂಬಾಟ, ಇವರು ನಮ್ಮ ಚಂದ್ರು ಅದು
ಹೌದು ಹೌದು ಹೌದು. ಬಿಂದಾಸ್ ಅದು, ಬಿಂದಾಸ್ ಅಲ್ವಾ?
ಬಿಂದಾಸ್ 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 ಸಿನಿಮಾ ಬಂದು ಚಂದ್ರು ಅಂತ ಒಬ್ರು, ಅಣ್ಣಯ್ಯ ಚಂದ್ರು ಅವರೇ ಪ್ರೊಡ್ಯೂಸರ್, ಬಾಬು ಸರ್ ಡೈರೆಕ್ಟ್ರು.
ಹೌದು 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 ಹೌದು.
ದೊಡ್ಡ ಮನೇಲಿ ಏನು ಹೇಳಿದ್ರು, ಅಮ್ಮ ಏನು ಹೇಳಿದ್ರು, ಈ ಸಿನಿಮಾ ಆದ್ಮೇಲೆ ಅವ್ರಿಗೆ ಡೇಟ್ ಕೊಟ್ಟಿದೀವಿ, ನಮ್ದು ಒಂದು ಕಲ್ಚರ್ ಇದೆ, ಒಬ್ರು ಕಮಿಟ್ ಆದ್ಮೇಲೆ ಅದು ಮುಗಿದ ಮೇಲೆ ನಿಮ್ಗೆ ಡೇಟ್ ವೇಟ್ ಮಾಡ್ಬೇಕಂತ ಹೇಳಿದ್ರು.
ಮಾಡಿ. ಹೌದು, ಇನ್ನು ಕೊಡ್ತೀವಿ.
ಆದ್ರೆ ಅಲ್ಲಿ ನನಗೆ ಪ್ರೆಷರ್ ಇತ್ತು, ಎಲ್ಲಿ SP Rao ಕಡೆಯಿಂದ.
producer
ಏನಂದ್ರೆ, ಇಲ್ಲ ನಾವು ಮಾಡಿದ್ರೆ ಇಮಿಡಿಯೇಟ್ ಮಾಡಬೇಕು, ನಾನು ಪೇಪರ್ ಇನ್ನೊಂದು 6 months ಅಲ್ಲಿ ನಾನು ಶುರು ಮಾಡಬೇಕು ಅನ್ನೋದಿತ್ತು.
ಮಾಡಬೇಕು. ಇಮಿಡಿಯೇಟ್ಲಿ ಮಾಡಿ.
ನಾನೇನ್ ಮಾಡಿದೆ ಆ ಟೈಮಲ್ಲಿ, ನಮ್ಮ ರಾಜ್ಕುಮಾರ್ ಅಂತ ಇದ್ದಾರೆ ಗೊತ್ತಾ ನಿಮಗೆ, ಪುನೀತ್, ನಮ್ಮ NS Rajkumar ಅವ್ರಿಗೆ ಮೆಸೇಜ್ ಮಾಡಿದ್ದೀನಿ ಆ ಟೈಮಲ್ಲಿ ಮೊಬೈಲಲ್ಲಿ, I will give single payment to Puneeth Rajkumar, date ಕೊಡಿ ಅಂತ.
NS Rajkumar. O ಹ್ಞೂ ಹ್ಞೂ ಸಿಂಗಲ್ ಪೇಮೆಂಟ್ಗೂ.
ನನಗೊಂದು ಫೋನ್ ಮಾಡಿಬಿಟ್ಟು ಇದಕ್ಕೆ ಕರೆದ್ರು, ಕಬ್ಬನ್ ಪಾರ್ಕ್ ಆ ಜ್ಯೂಸ್ ಅಂಗಡಿ ಹತ್ರ ಕರೆದ್ಬಿಟ್ಟು, ನೀವು ಯಾರಿಗೆ ಮೆಸೇಜ್ ಮಾಡಿದ್ರಿ ಅಂತ ಗೊತ್ತಾ ಅಂದ್ರು.
ಓ ಹ್ಞೂ ಹ್ಞೂ
ಯಾರಿಗೆ ಸರ್ ಮಾಡಿದ್ದೀನಿ? ಪುನೀತ್ರ ಒಂದು ದೊಡ್ಡ ಮನೆಗೆ ನೀವು ಸಿಂಗಲ್ ಪೇಮೆಂಟ್ ಕೊಡ್ತೀನಿ ಅಂತ ಮಾತಾಡಿದರೆ.
ಸಿಂಗಲ್ ಪೇಮೆಂಟ್ ಮಾಡ್ತೀನಿ,
ಸರ್ ಹಂಗಲ್ಲ ಸರ್, ನಾವು ಹರಿಯಲ್ಲಿದ್ದೀವಿ, ಡೇಟ್ ಬೇಕಾಗಿತ್ತು ಅದಕ್ಕೋಸ್ಕರ ಕೇಳಿದೆ ಸರ್, ಫುಲ್ ಪೇಮೆಂಟ್ ಕೊಟ್ಬಿಡ್ತೀನಿ, ನನಗೆ ಡೇಟ್ ಬೇಕಂತ ಕೇಳಿದೆ.
ಫುಲ್ ಪೇಮೆಂಟು ಕೊಟ್ಬಿಡ್ತೀವಿ.
ಬಿಸ್ನೆಸ್ ಮಾಡಾಗ ನಾನು ಮಾತಾಡಿದೆ, ಇಲ್ಲ ಆಗಲ್ಲ, ನೀವು ವೆಯ್ಟ್ ಮಾಡ್ತೀರಾ ಇಲ್ವಾ ಅಂತ ಕೇಳಿದ್ರು.
ಹ್ಞೂ
ಇಲ್ಲ ಸರ್ ವೆಯ್ಟ್ ಮಾಡಲ್ಲ ಸರ್ ಅಂತ ಹೇಳಿ ಏಟ್ರಿಯಾ ಹೋಟ್ಲಲ್ಲಿ ಗಣೇಶ್ ಗೊತ್ತಿಲ್ಲದೆ ಯೋಗರಾಜ್, ಯೋಗರಾಜ್ ಗೊತ್ತಿಲ್ಲದೆ ಗಣೇಶ್ ಇಬ್ಬರನ್ನು ಕರೆದು ಮೀಟ್ ಮಾಡಿಸಿ ರಾಶಿ ಮಾಡಿಸಿದ್ದು ಮಾಡಿ ಅಲ್ಲಿಂದ ಗಾಳಿಪಟ ಶುರುವಾಯಿತು.
ಹ್ಞೂ ಮೀಟ್ ಕರೆದು. ಹ್ಞೂ ಹ್ಞೂ ಸೊ ಅವಾಗ ರೆಮ್ಯುನರೇಷನ್ ನೀವೇ ಹೆಚ್ಚಿಗೆ ಮಾಡಿದ್ದು ಗಣೇಶ್ಗೆ.
ನಾನು ಮಾಡಿ ಆ್ಯಕ್ಚುಲಿ ಒಂದು ಇದಿತ್ತು, ನನ್ನ ಚಾಲೆಂಜ್ ಇತ್ತು ನನಗೆ, ಅಂದರೆ ಹೀರೋಗಂತ ಡೈರೆಕ್ಟರ್ಗೆ ಜಾಸ್ತಿ ಕೊಡಿಸ್ಬೇಕು ಅಂದ್ಬಿಟ್ಟು ಯೋಗರಾಜ್ ಭಟ್ರಿಗೆ ಆ ಟೈಮಲ್ಲಿ 1 crore 44 lakhs highest remuneration.
ಹ್ಞೂ ಹ್ಞೂ highest remuneration. ಅದಾದಮೇಲೆ ಬಹುಶಃ ಭಟ್ರು ಅಷ್ಟೊಂದು ತೊಗೊಂಡಿಲ್ಲ.
ಅದಾದ್ಮೇಲೆ ಅವರು ಅಷ್ಟು ರೆಮ್ಯುನರೇಷನ್ ಯಾವ್ದು ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ ನನಗೆ.
ಹೌದು ಹೌದು.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.